ಹಲೋ ಹಾಯ್ ಸ್ನೇಹಿತರೆ, welcome back to my YouTube channel. ಸ್ನೇಹಿತರೆ, ಇವತ್ತು ಬ್ಲೌಸ್ನ ಯಾವ ರೀತಿ ಮೆಜರ್ಮೆಂಟ್ ತೊಗೊಳೋದು ಅಂತ ತೋರಿಸ್ತೀನಿ ಸ್ನೇಹಿತರೆ. ಮೊದಲಿಗೆ ನಾವು ಭುಜ ತಗೋಬೇಕು ಸ್ನೇಹಿತರೆ. 11 ಇಂಚು ಭುಜ ಬರ್ತೈತೆ ಸ್ನೇಹಿತರೆ. 11 ಇಂಚು. ಬ್ಲೌಸಿನ ಉದ್ದ ಸ್ನೇಹಿತರೆ 15 ಇಂಚು ಬರ್ತೈತೆ. 15 ಇಂಚು, ಅದಕ್ಕೆ 1 ಇಂಚು ಆ್ಯಡ್ ಮಾಡಬೇಕು. ಬ್ಲೌಸು ಅಗಲ 20 ಇಂಚು, ಅಂದರೆ ಅರ್ಧ ಮಾಡ್ಕೊಂಡ್ರೆ 10 ಇಂಚು, 10 ಇಂಚ್ ಬರ್ತೈತೆ ಸ್ನೇಹಿತರೆ. ಅದೇ ರೀತಿ ಶೋಲ್ಡರ್ನ ತಗೋಬೇಕು. ಶೋಲ್ಡರು 2.75 ಬರ್ತೈತೆ ಸ್ನೇಹಿತರೆ. 2.75 ರೆಡಿ ಶೋಲ್ಡರ್ ಬರ್ತೈತೆ. ನಾವು ಅದಕ್ಕೆ ಕಾಲು ಕಾಲು ಇಂಚನ್ನ ಆ್ಯಡ್ ಮಾಡಿದ್ರೆ 3.25 ತಗೋಬೇಕಾಗುತ್ತೆ ಸ್ನೇಹಿತರೆ. 3.25. Back neck deep 7.5 ಸ್ನೇಹಿತರೆ, 7.5, 7.5. ಆರ್ಮೋಲ್ ರೌಂಡು 8.75 ಬರ್ತೈತೆ. ಆರ್ಮೋಲ್ ರೌಂಡು 8.75. ಆರ್ಮೋಲ್ ಲೆಂತು ಸ್ನೇಹಿತರೆ, ಆರ್ಮೋಲು ಲೆಂತು 5.75 ಸ್ನೇಹಿತರೆ, 5.75. ಇಷ್ಟು ಬ್ಯಾಕಿಂದ ಆಯಿತು ಸ್ನೇಹಿತರೆ. ಈಗ ಫ್ರಂಟಿಗೆ ಬರೋಣ. ನಾವು ಫ್ರಂಟಲ್ಲೂ ಅಷ್ಟೇ, ಮೊದಲಿಗೆ ಫ್ರಂಟಿನ ಡೀಪ್ ತಗೋಬೇಕು. ಫ್ರಂಟಿನ ಡೀಪು 7 ಇಂಚು ಸ್ನೇಹಿತರೆ, 7 ಇಂಚು ಫ್ರಂಟಿನ ಡೀಪು 7 ಇಂಚ್. ಅದೇ ರೀತಿ ಇಲ್ಲೂ ಆರ್ಮೋಲ್ನ ಚೆಕ್ ಮಾಡಬೇಕು.
8.5 ಸ್ನೇಹಿತರೆ. ಅದೇ ರೀತಿ ಬ್ಲೌಸಿನ ಬಸ್ಟ್ ಪಾಯಿಂಟ್ 10.5 ಸ್ನೇಹಿತರೆ. 10 ಇಂಚ್ ಬರ್ತೈತೆ, ಹಾಫ್ ಇಂಚ್ ಎಕ್ಸ್ಟ್ರಾ 10.5. ಬಸ್ಟ್ ಪಾಯಿಂಟ್ 10.5. ಬ್ಲೌಸಿನ ಅಗಲ ಸ್ನೇಹಿತರೆ, ಇಲ್ಲಿ ಅಗಲ ತಗೋಬೇಕು. ಇದು 10 ಇಂಚೆ ಬರ್ತೈತೆ ಸ್ನೇಹಿತರೆ. ಬ್ಯಾಕು ಫ್ರಂಟು ಸೇಮೇ ಬರ್ತೈತೆ. ನಾವು ಇದಕ್ಕೆ 10.5 ತಗೋಬೇಕು. ಇಲ್ಲ ಇಲ್ಲಿ 10 ಇಂಚ್ ತಗೊಂಡ್ರೆ ಬ್ಯಾಕಲ್ಲಿ ಹಾಫ್ ಇಂಚ್ ಕಡಿಮೆ ಮಾಡಬೇಕು ಸ್ನೇಹಿತರೆ. ನಾನು 10.5ನೇ ತಗೊತೀನಿ. ಬೇಕಿದ್ದರೆ ಹಾಫ್ ಇಂಚ್ ಬೇಕಾದ್ರೆ ಕಟ್ ಮಾಡ್ಬೋದು ಆಮೇಲೆ. ಬಟ್ ಬಟ್ಟೆ ಕಡಿಮೆ ಆದರೆ ಜಾಸ್ತಿ ಮಾಡ್ಕೊಳಕ್ಕಾಗಲ್ಲ, ಅದಕ್ಕೆ ಅಗಲ 10.5 ತಗೊತಾ ಇದ್ದೀನಿ ಸ್ನೇಹಿತರೆ. ಅದಕ್ಕೆ 2 ಇಂಚ್ ಮಾರ್ಜಿನ್ನು. ಇಲ್ಲೂ ಅಷ್ಟೇ ಅವರು ಎಷ್ಟಕ್ಕೆ ಡಾಟ್ ಹಿಡಿದಿದ್ದಾರೆ ಅಂತ ಚೆಕ್ ಮಾಡಬೇಕು ಸ್ನೇಹಿತರೆ. ಅವರು 2.5ಗೆ ಡಾಟ್ನ ಹಿಡ್ದವ್ರೆ ಸ್ನೇಹಿತರೆ. ಉದ್ದ ಅಗಲ 1 ಇಂಚ್ ಹಿಡ್ದವ್ರೆ ಸ್ನೇಹಿತರೆ. ಅವರು ಡಾಟ್ನ 1 ಇಂಚ್ ಹಿಡ್ದಿದ್ದಾರೆ. ಅದೇ ರೀತಿ ಬೆಲ್ಟ್ ಪಟ್ಟಿ ಸ್ನೇಹಿತರೆ, ನಮಗೆ ರೆಡಿ 3.5 ಸಿಗ್ತೈತೆ. ನಾವು 4 ಇಂಚಿನ ಬೆಲ್ಟ್ ಪಟ್ಟಿ ತಗೊಂಡ್ರೆ ಹಾಫ್ ಇಂಚು ಮಾರ್ಜಿನ್ಗೆ ಹೋಗಿ 4 ಇಂಚ್ ತೊಗೋಬೇಕಾಗುತ್ತೆ. ರೆಡಿ ನಮಗೆ 3.5 ಇಂಚು ಸಿಗ್ತೈತೆ. ಇಲ್ಲಿ 2.5 ಸಿಗ್ತೈತೆ. ಇಲ್ಲಿ 3 ಇಂಚು ಬರುತ್ತೆ, ಮಧ್ಯ 2.5 ಸಿಗ್ತೈತೆ ಸ್ನೇಹಿತರೆ. ಇಷ್ಟೇ ಸ್ನೇಹಿತರೆ ಬ್ಲೌಸಿಂದು. ಈಗ ತೋಳು, ಬ್ಲೌಸಿನ ತೋಳಿನ ಲೆಂತು ಸ್ನೇಹಿತರೆ 8 ಇಂಚ್ ಸಿಗ್ತೈತೆ. ನಾವು 9 ಇಂಚ್ ತೊಗೋಬೇಕು. ತೋಳಿನ ಲೆಂತು 8 ಇಂಚು 9 ಇಂಚ್ ತಗೋಬೇಕು. ಅಗಲ ಸ್ನೇಹಿತರೆ ನೀಟಾಗಿ ಈ ರೀತಿ ಇದನ್ನು ಮಾಡ್ಕೊಂಡು ಅಗಲ 6 ಇಂಚು ಸ್ನೇಹಿತರೆ, ಅಗಲ 6 ಇಂಚು ಸ್ನೇಹಿತರೆ. ನಿಮಗೆ ನೆಕ್ಕನ್ನ ಯಾವ ರೀತಿ ತಗೋಬೇಕು ಅಂತ ಗೊತ್ತಾಗಲಿಲ್ಲ ಅಂತ ಅಂದರೆ ನಾನು ಹೇಳಿದ್ನಲ್ಲ, ಶೋಲ್ಡರು 11 ಇಂಚ್ ಐತಲ್ಲ, 11 ಇಂಚನ್ನ ಆಫ್ ಮಾಡ್ಕೊಂಡ್ರೆ ನಮಗೆ 5.5 ಸಿಗುತ್ತೆ ಸ್ನೇಹಿತರೆ. 5.5ಲಿ ನಾವು 3 ಕಾಲನ್ನ ಕಳೆದ್ರೆ ಇನ್ನು ಉಳಿಕೆ ಆಗಿರೋದು ಸ್ನೇಹಿತರೆ 3 ಕಾಲು ಹೋದರೆ ಸ್ನೇಹಿತರೆ ನಮಗೆ 2.5 ಸಿಗ್ತೈತೆ ಸ್ನೇಹಿತರೆ. ಇನ್ನು ಇದ್ದಿದ್ದು ಎಷ್ಟು ನೆಕ್ಕಿರುತ್ತೋ ಅಷ್ಟೊಂದು ತಗೋಬೇಕು. ಅದೇ ರೀತಿ ನಾವು ಬೇಕಿದ್ದರೆ ಇಲ್ಲಿ ಬೇಕಿದ್ದರೂ ನಾವು ಅಳತೆ ತಗೋಬೋದು ಸ್ನೇಹಿತರೆ. ಇದರಲ್ಲೂ ಅಷ್ಟೇ 2.5 ಸಿಗ್ತೈತೆ ನೆಕ್ಕು. ನೆಕ್ಕು ಇಲ್ಲಿಂದ ಇಲ್ಲಿಗೆ ಇಲ್ಲಿಂದ ಇಲ್ಲಿಗೆ ಈ ರೀತಿ ಹಿಂಗಿಕ್ಕಿ ಬ್ಲೌಸ್ನ ಈ ರೀತಿ ಟೇಪ್ನ ಮಡಿಸಿದಾಗ ನಮಗೆ ಎಷ್ಟು ತಗೋಬೇಕು ಅಂತ ಗೊತ್ತಾಗುತ್ತೆ ಸ್ನೇಹಿತರೆ. ನಮಗೆ ರೆಡಿ 2.5ಗೆ 1 ಪಾಯಿಂಟ್ ಕಡಿಮೆ ಐತೆ ಸ್ನೇಹಿತರೆ. ಇಷ್ಟು ಸಿಗ್ತೈತೆ ನಮಗೆ ನೆಕ್ಕು. ಇಷ್ಟೇ ಸ್ನೇಹಿತರೆ. ಅದೇ ರೀತಿ ಬೇಕು ಅಂದರೆ ನಾವು ಉಕ್ಸ್ ಪಟ್ಟಿನೂ ಸಹ ಅಳತೆ ಮಾಡ್ಕೋಬೋದು. 7.5 ನಾವು ಬೆಲ್ಟ್ ಪಟ್ಟಿ ಕಟ್ ಮಾಡ್ಕೋಬೇಕಾದ್ರೆ ಅಳತೆ ಮಾಡ್ಕೊಂಡು ಕಟ್ ಮಾಡ್ಕೋಬೇಕು. ಯಾಕೆ ಅಂದರೆ ನಮಗೇನಾದರೂ ಇಲ್ಲಿ ಎಕ್ಸ್ಟ್ರಾ ಬಂತು ಅಂದರೆ ಸ್ನೇಹಿತರೆ ನೋಡಿ, ನಾನು ತೋರಿಸ್ತಾ ಇದ್ದೀನಲ್ಲ, ಇಲ್ಲಿ ಬೆಲ್ಟ್ ಪಟ್ಟಿ ಕಟ್ ಮಾಡ್ಕೊಂಡು ಏನಾದರೂ ಇಲ್ಲಿ ಎಕ್ಸ್ಟ್ರಾ ಬಂತು ಅಂದರೆ ಇಲ್ಲಿಂದ ಇಲ್ಲಿಗೆ ಹಾಫ್ ಇಂಚನ್ನು ಬೇಕಾದ್ರೆ ಎಕ್ಸ್ಟ್ರಾ ಕಟ್ ಮಾಡ್ಕೋಬೋದು. ಈ ಕಡೆನೂ ಅಷ್ಟೇ, ಈ ಕಡೆನೂ ಅಷ್ಟೇ. ಏನಾದರೂ ಲೆಂತು, ಇದು ಲೆಂತು, ಇದ್ರ ಲೆಂತು ಜಾಸ್ತಿ ಆದರೆ ಸ್ನೇಹಿತರೆ. ಆಮೇಲೆ ಇಲ್ಲೂ ಅಷ್ಟೇ, ಈಗ 10.5 10 ಇಂಚ್ ರೆಡಿ ಬರ್ತೈತೆ. ಹಾಫ್ ಇಂಚ್ ಎಕ್ಸ್ಟ್ರಾ ತಗೋಬೇಕು ಸ್ನೇಹಿತರೆ, ಯಾಕೆಂದರೆ ಇಲ್ಲಿ ನಾವು ಡಾಟ್ ಹಿಡಿಯೋದಕ್ಕೆ. ಇಲ್ಲೂ ಅಷ್ಟೇ 1 ಇಂಚ್ ಎಕ್ಸ್ಟ್ರಾ ತಗೋಬೇಕು ಸ್ನೇಹಿತರೆ. ಇಲ್ಲಿ ಇದು ನಾವು ಬೆಲ್ಟ್ ಪಟ್ಟಿ ಇದನ್ನು ಹಿಡ್ದಿದ್ದೀವಲ್ಲ, ಮಧ್ಯ ಡಾಟು, ಶೋಲ್ಡರ್ ಡಾಟ್ ಹಿಡ್ದಿರೋದಕ್ಕೆ 1 ಇಂಚು ಇಲ್ಲಿ ಎಕ್ಸ್ಟ್ರಾ ತಗೋಬೇಕು ಸ್ನೇಹಿತರೆ. ಇಷ್ಟೇ ಸ್ನೇಹಿತರೆ ಬ್ಲೌಸನ್ನು ಮೆಜರ್ಮೆಂಟ್ ತೊಗೊಳೋದು. ನೋಡಿದ್ರಲ್ಲ, ಈ ವಿಡಿಯೋ ಇಷ್ಟ ಆದರೆ ವಿಡಿಯೋಗೊಂದು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you for watching. ಮತ್ತೊಂದು ಸಲ ಮತ್ತೊಂದು ವಿಡಿಯೋದಲ್ಲಿ ಸಿಗ್ತೀನಿ ಸ್ನೇಹಿತರೆ.